ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ BS Yadiyurappa ಅವರಿಗೆ 80ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಧೀಮಂತ ರಾಜಕಾರಣಿ, ರೈತ ನಾಯಕ, ಹೋರಾಟಗಾರ, ಅಭಿವೃದ್ಧಿಯ ಹರಿಕಾರ ಬಿಎಸ್ವೈ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ದೇಗುಲದಲ್ಲಿ ಪೂಜೆ ಸಲ್ಲಿಸಿದರು. ವಿಶೇಷ ಪೂಜೆ ಸಲ್ಲಿಸಿ ಜೈಕಾರ ಕೂಗಿ ಸಂಭ್ರಮಿಸಿ ಹುಟ್ಟುಹಬ್ಬ ಆಚರಿಸಿದರು.
ಜಿಂದಾಬಾದ್ ಜಿಂದಾಬಾದ್ ಭಾರತ್ BS ಯಡಿಯೂರಪ್ಪನವರಿಗೆ, BS ಯಡಿಯೂರಪ್ಪನವರಿಗೆ ಭಾರತ್ ಮಾತಾ ಕಿ.
ಇವತ್ತು ಅಸಂಖ್ಯಾತ ಅವರ ಅಭಿಮಾನಿಗಳು ಇವತ್ತು ನಾವೆಲ್ಲ ರವೀಂದ್ರನಗರ ಗಣಪತಿ ದೇವಸ್ಥಾನದಲ್ಲಿ ಸೇರಿದ್ದೇವೆ. ಅವರ ಹೆಸರಲ್ಲಿ ಅವರಿಗೆ ದೇವರು ದೀರ್ಘಾಯುಷ್ಯವನ್ನು ಕೊಡಲಿ, ಅವರ ಆರೋಗ್ಯವನ್ನು ಚೆನ್ನಾಗಿಡಲಿ, ಈ ರಾಷ್ಟ್ರಕ್ಕೆ ಈ ದೇಶಕ್ಕೆ ಅವರ ಸೇವೆ ಮತ್ತಷ್ಟು ಲಭಿಸುವಂತಾಗಲಿ ಅಂಥೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೇವೆ. ಇದಾದ ನಂತರ ಅವರ ಹೆಸರಲ್ಲಿ ಒಂದು ಥ್ರೋಬಾಲ್ ಮ್ಯಾಚ್ ನಡೀತಾ ಇದೆ, ಫ್ಲಡ್ ಲೈಟ್ ಮ್ಯಾಚು, ಅದರ ಉದ್ಘಾಟನೆ ಆಗುತ್ತೆ. ಅದಾದ ನಂತರ ನಾವೆಲ್ಲರೂ ಹೋಗಿ ಶಿಕಾರಿಪುರದಲ್ಲಿ ಅವರ ಆಶೀರ್ವಾದ ತಗೊಂಡು ಬರ್ತಾಯಿದ್ದೀವಿ. ಇಡೀ ಜನ ಇವತ್ತು ಒಂದು ರೀತಿ ಸಂಭ್ರಮದಿಂದ ಇಲ್ಲೆಲ್ಲ ಸೇರಿದ್ದಾರೆ. ಅವರೆಲ್ಲರೂ ಕೂಡ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ. ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಈ ಒಂದು ಮಾಹಿತಿಯನ್ನು ಕೊಡ್ತಾ, ನೀವೆಲ್ಲರೂ ಕೂಡ ಈ ಸನ್ಮಾನ್ಯ ಯಡಿಯೂರಪ್ಪನವರು ಮಾಡಿದಂಥ ಅಭಿವೃದ್ಧಿಯನ್ನು ಕಣ್ಣಾರೆ ಕಂಡಿದ್ದೀರಿ. ನಿಮ್ಮೆಲ್ಲರ ಶುಭ ಹಾರೈಕೆ ಅವ್ರಿಗಿರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ನನ್ನ.